ಈಗ ಮುಂಚಾರಿಂದ ಬರ್ದಾರೆ, ಇಂಚಾರಿಂದ ಬತ್ತಾ. ಮಾವಿನಕಾಯಿ ಬೇಕಾದ್ರೆ ಕಿತ್ಕೊಳ್ಳಿ ಇಲ್ಲಿ. ಹಾಕು ಹಾಕು, ತುಂಬ ಅವನು ಬೇಕಣ. ಈಗೆಲ್ಲ ತುಂಬ್ತಾ ಇದ್ದೀವಿ.
ಇದಕ್ಕೆ
ಬೇಗ ಬಿಡಲ್ಲ. ಮಾವಿನ ಹಣ್ಣು ಹೆಂಗೆ ಕುಯ್ಕೊ ತಿನ್ನಬೇಕು ಅಂತ ತೋರಿಸ್ತಾಳೆ ನೋಡಿ. ಸಿಪ್ಪೆನ ಎಡ್ದು ಬಿಡೋದು. ಹಿಂಗೆ ನೋಡ್ರಿ ಹೆಂಗೆ ತಿಂತಾದೆ. ಮನುಷ್ಯರು ತಿನ್ನಲ್ರು ಹಂಗೆ ತಿಂತದೆ ಅವ. ಹಾಂ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬಂದು ನಾರ್ಮಲಾಗಿ ರ್ಯಾಂಡಮ್ ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗಿತ್ತು ಡೈಲಿ ವ್ಲಾಗ್ ಮಾಡಿ. ಅದಕ್ಕೆ ಇವತ್ತು ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಮಳೆಯಲ್ಲೂ ಕೂಡ ಬರ್ತಾಯಿದೆ, ಜೊತೆಗೆ ಬಿಸಿಲು ಮಳೆ ಎರಡು. ಈ ಕಡೆ ಸೈಡ್ ಅಷ್ಟೊಂದೇನು ಜೋರ ಬರ್ತಾ ಇಲ್ಲ ಮಳೆ, ಸುಮಾರಾಗಿ ಲೈಟಾಗಿ ಬರ್ತಾ ಇದೆ. ಮತ್ತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಆಗೈತೆ. ತೋರಿಸ್ತೀನಿ. ಅದು ಕೂಡ ರೆಡಿ ಮಾಡಿ ಪೂಜೆ ಎಲ್ಲ ಆಗಿ ಈಗ 5:30 ಆಗೈತೆ. ನೋಡಿ, ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಾಗೈತೆ. ನಮ್ಮ ಗೌರಮ್ಮ ಬಂದು ಕಸ ಕೊಡ್ತಾರೆ. ಈಗ ಹಾಲು ಕರೆದಾಗ್ಬಿಟ್ಟು ಹಾಕಿ ಬಂದು ಆ ಕಡೆಯಿಂದ ತೋರಿಸ್ತೀನಿ. ನಾನು ಮುಂಚೆ ತೋರಿಸ್ತೀನಿ. ನನ್ನ ತಾತ ಬಂದು ಹೊಲಕ್ಕೆ ಹೋಗೈತೆ, ಹೊಲ ಇದು ಮಾಡೋಕ್ಕೆ. ಜೋರಾಗಿ ಬತ್ತಲ್ಲ ಬಿಡ, ನಿನ್ನ ಕೈಗೆ ಸೋಕ್ಬೇಕು ಅಷ್ಟು. ಇಲ್ಲಿ ತಾತ ಈಗ ಮುಂಚಾರಿಂದ ಬರ್ದಾರೆ, ಇಂಚಾರಿಂದ ಬತ್ತಾ.
ಕಳ್ಳ ಕಳ್ಳ ಏನ್ ಕಿತ್ತವ್ರಕ?
ಏನ ಸೊಪ್ಪು ಸೊಪ್ಪು ಹಾಡ್ಗೆ.
ಆಗುಂಟು ಸೊಪ್ಪು.
ಹಾಂ,
ಆಡುಗಳಿಗೆ ಬೀಜ ಒಂದು ಕಿತ್ಕೊಂತ ಗೊಳೆ ತಿನ್ನೋಕ್ಕಾಗೋದಿಲ್ಲ, ಕಡ್ಡಿ ನೀರು
ಮಳೆ ಬಂದ್ಬಿಡ್ತಲ್ಲ,
ತಿರ್ಗಾ ಈಟಿ ಬಂದ್ಬಿಡು.
ಯಾವಾಗ
ಹಾಕ್ತಾ ಹಾಕ್ಬಿಟ್ಟು ಬಂದ ಚೆಲ್ಬಿಟ್ಟು.
ಏನಿಲ್ಲ
ಎಷ್ಟು ಗಂಟೆ ಆಯ್ತಂತೆ?
ಹಾಂ,
ಎಷ್ಟು ನಿಮಿಷ ಆಯ್ತು?
ಈಗ ತಾನೇ ಹೋಗಿತ್ತು ಸ್ವಲ್ಪ ಹೊತ್ತಲ್ಲಿ, ಅರ್ಧ ಹೋಗಿ ಚೆಲ್ಬಿಟ್ಟು ಬಂದೈತೆ.
ಅರ್ಧ ಗಂಟೆ, ಅರ್ಧ ಗಂಟೆಗೂ ಸ್ವಲ್ಪ ಕಮ್ಮಿ. ಅದು 500 ರೂಪಾಯಿ ಏನಪ್ಪ.
ನಾಳೆಕ್ಕೆ ನಾವು ಕೂಡ ಹೊಲ್ತಕ್ಕೆ ಹೋಗ್ತೀವಿ. ತುಂಬ ದಿನಗಳೇ ಆಗಿತ್ತು ಹೋಗಬೇಕು. ಇವತ್ತೇ ಹೋಗ್ಬೇಕು ಅಂದ್ಕೊಂಡು ಆದರೆ ಹೋಗೋಕ್ಕಾಗಿರಲಿಲ್ಲ.
ಚಲ ನೋಡಿ.
ಅದಕ್ಕೆ ನಾಳೆಕ್ಕೆ ಹೋಯ್ತೀವಿ.
ಹಾಂ,
ಅದು ಮಾವಿನಕಾಯಿ ಏನೋ ರೈಟ್ ಇಲ್ವಂತೆಲ್ಲ ಈ ಸಲ, ಅದಕ್ಕೆ ಯಾರು ಕೂಡ ಕಿತ್ಕೋತಾ ಇಲ್ವಂತೆ. ಅದಕ್ಕೇ ಅಂದರೆ ಹಾಕಿರೋರು ನೀವೇ ಕಿತ್ಕೊಳ್ಳಿ, ಈ ಸಲ ರೈಟ್ ಇಲ್ಲ ಅಂತ ಹೇಳಿದ್ದಕ್ಕೆ ಕಿತ್ಕೋತೀನಿ ಅಂತ ಹೇಳವ್ರೆ. ಹಾಂ ಹಾಂ, ಅದಕ್ಕೆ ನಾವು ಹೋಗಿ ಕಿತ್ಕೊಂಡು ಬರೋಣ ಅಂತ ಹೋಗಿದ್ದೀವಿ. ಮಳೆನೂ ಬಿಡ್ತಾ ಇಲ್ವಲ್ಲ ನೀನು ಹೂವು ಕೀಳೋದನ್ನ? ಹಾಂ
ಹೋಗೆ.
ಹಾಂ, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಈಗ ಬಂದು ಹೊಲ್ತಕ್ಕೆ ಹೋಗ್ತಾಯಿದ್ದೀವಿ. ನೆನ್ನೆ ಹೇಳಿದ್ವಲ್ಲ, ನೆನ್ನೆ ಹೋಗ್ಬೇಕು ಅಂದ್ಕೊಂಡ್ವಿ, ಸ್ವಲ್ಪ ಹೋಗೋಕ್ಕಾಗಿಲ್ಲ, ಮಳೆ ಬಂದ್ಬಿಡ್ತು ಸಾಯಂಕಾಲ. ಅದಕ್ಕೆ ಈಗ ಹೋಗ್ತಾಯಿದ್ದೀವಿ. ಯಾರ್ಯಾರು ಅಂದರೆ ಒಂದು ಗುಂಡಿ ಮುಂಚೆ ಹೋಯ್ತಾ, ಇನ್ನೊಂದು ಅಮೃತ, ಮತ್ತು ನಮ್ಮ ಗೌರಮ್ಮ ಹೋಗ್ತಾ ಆಲ್ರೆಡಿ ಅಲ್ಲಿಗೆ ಹೋಗೈತೆ. ಈಗ ನಾವು ಹೋಗ್ತಾಯಿದ್ದೀವಿ. ಹೋಗ್ಬಿಟ್ಟು ನಮ್ಮ ತಾತನೂ ಮೊದಲೇ ಬಂದೈತೆ ಆಡಾಡ್ಕೊಂಡು, ಸ್ವಲ್ಪ ಆಡನ್ನ ಮೇಯಿಸ್ಕೊಂಡು ಹೋಗೋಣ ಜೊತೆಲಿ ಅಂತ.
ಮಾವಿನಕಾಯಿ ಬೇಕಾದ್ರೆ ಕಿತ್ಕೊಳ್ಳಿ ಇಲ್ಲಿಯೇ. ಅದೆಲ್ಲ ಕಾಯಿ ಹಣ್ಣಾಗಿಲ್ಲ. ಮಾವಿನ ಮರದಲ್ಲೇ ಹಣ್ಣಾಗಿರೋಂಥ ಕಿತ್ಕೋಬೇಕನ್ನ, ಚೆನ್ನಾಗಿರ್ತದೆ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಚಾಕು ಕೂಡ ತಂದಿದ್ದೀನಿ, ಇಲ್ಲೇ ಕುಯ್ಕೊಂಡು ತಿನ್ನೋಣ ಅಂತ. ಇಲ್ಲೇ ಕುಯ್ಕೊಂಡು ತಿನ್ನುಮ ಅಂತ. ಅಂದರೆ ಮರದಲ್ಲಿರೋ ಮಾವಿನ ಹಣ್ಣನ್ನ ಕಿತ್ಕೊಂಡು ತಿಂದರೆ ಚೆನ್ನಾಗಿರ್ತದೆ.
ಇಲ್ಲ, ಯಾವುದು ಹಣ್ಣಾಗಿಲ್ಲ.
ಮೇನಾಗಿ ಬಾದಾಮಿ ಹಣ್ಣು ಚೆನ್ನಾಗಿರ್ತದೆ ಟೇಸ್ಟ್.
ಯಾವುದು ಇದಾ?
ಇದಲ್ಲ, ಇದು ಯಾವ ಮರ ಹೆಸ್ರು ಗೊತ್ತಿಲ್ಲ. ಒಟ್ಟಲ್ಲಿ ಬಾದಾಮಿ ಹಣ್ಣು ಅಂದರೆ ದಪ್ಪ ಬರ್ತದೆ ಮಾವಿನ ಹಣ್ಣು, ಸೂಪರ್ ಇರುತ್ತೆ ಟೇಸ್ಟ್. ಓಯ್ ಗುಂಡಿ, ಹಾಂ
ಗಗನ್ ತಂದಿದ್ಯಾ ಅದು? ಗಗನ್
ಇಲ್ಲ, ಅವ್ರವ್ರ ತಗೊಂಡಿದ್ದು
ಅಲ್ಲ, ಅದೇ ಅದು
ಗೊತ್ತಿಲ್ಲ. ಹೊಲಕ್ಕೆ ಬಂದರೆ ಒಂಥರ ಟ್ರೆಕ್ಕಿಂಗ್ ಫೀಲ್ ಅಲ್ವೇನೇ ಅಮೃತ? ಮಳೆ ಬೇರೆ ಊದೈತೆ, ಊತಿತ್ತೆ ಅವ. ಹಣ್ಣಾಗಿರೋದು ನೋಡೆ, ಯಾರೋ ಇಲ್ಲಿ ಹೆಂಗೆ ನೋಡಿದೆ. ಇದೇ ಬಾದಾಮಿ, ಬಾದಾಮಿ ಮರ. ಇದು ಇಲ್ಲಿ ಒಳಗಡೆ ಹುಳ ಎಲ್ಲ ಬಂದ್ಬಿಟ್ಟೈತೆ. ನಿನ್ನೆ ಮಳೆ ಊದಿದೆಯಲ್ಲ, ಚೆನ್ನಾಗಿಲ್ವಾ?
ಒಂಥರ ಆಗುತ್ತೆ ನೋಡಿ.
ಎಲ್ಲೆಲ್ಲಾರ ಹಣ್ಣು ಬಂದಿದೆಯಂತೆ ಇದು, ಇನ್ನೂ ಹಣ್ಣಾಗಿಲ್ಲ. ಹಣ್ಣಾಗಿರೋ ಏನಾದ್ರು ಸಿಕ್ಕಿದ್ರೆ ಛಾಯ್ ಛಾಯ್ ಮಾಡೋಣ. ತಿಂದಿಯಾ ಅಮೃತ ನೀನು? ಅಯ್ಯೋ, ನೀರು ಬಾಟ್ಲು ತುಂಬ ಮಡಗಿದೆ, ನೀರು ಬಾಟ್ಲು ಎತ್ಕೊ ಬರಲಿಲ್ಲ. ಅಯ್ಯೋ, ಸ್ನಾನ ಮಾಡಿರ್ತವೆ, ನಿನ್ನೆ ಮಳೆ ಬಂದಿತ್ತಲ್ಲ, ಪರವಾಗಿಲ್ಲ ತಿನ್ಬೋದು ಅಲ್ವೇನೆ? ಸಿಪ್ಪೆ ಏನು ತಿನ್ನೋದು ಬೇಡ, ಒಳಗಡೆ ಇರೋದು ತಿನ್ನೋಣ. ನಾನು ತೊಳ್ಕೊಂಡು ತಿನ್ನೋಕಾಯ್ತದೆ ಅಂತ ನೀರನ್ನು ಕೂಡ ತುಂಬ ಮಡಗಿದೆ, ನಿನ್ನಿಂದನೇ ಮರ್ತ್ಕೊ ಬಂದೆ ನಾನು.
ಆಹಾ ಹಾ ಹಾ.
ಮುಂಜಾನೆ ಗೌರಮ್ಮ ಡೋರ್ ಹಾಕೊಂಡಿದ್ದು. ಪರವಾಗಿಲ್ಲ,
ಹತ್ತು ನೋಡು ಒಂದ್ಸತಿ ಹತ್ತು.
ಹತ್ತೀನಿ, ನನಗೆ ಹತ್ತಕ್ಕೆ ಬರಲ್ತಾ?
ಆಹಾ, ಕೊಡು ಹಿಡ್ಕೋತೀನಿ.
ಹಿಡ್ಕೊಳಕ್ಕೆ ಜಾಗ ಇಲ್ಲ. ಏ, ಇದು ಒಣಗೆ ಹೋಗೈತೆ ಸೋದೆ. ನೀನು ಹೊತ್ಬಿಟ್ಟ? ಇದು ಹಣ್ಣಾಗಿರುವಂಗೆ ಐತೆ, ನೋಡಬೇಕು.
ಎಲ್ಲರೂ ಹಣ್ಣಾಗೈತೆ ನೋಡು,
ಹ್ಞೂ, ಗೊತ್ತಿಲ್ಲ.
ಕಾಣಿಸ್ತಾ ಇಲ್ವಾ?
ಹ್ಞೂ, ನಮ್ಮ ತಾತ ಇಲ್ಲಿ ಬಂದೈತೆ. ನಮ್ಮ ಅದೃಷ್ಟಕ್ಕೆ ಅದ್ರಲ್ಲಿ ಒಂದು ಹಣ್ಣು ಸಿಗಲಿಲ್ಲ. ನಾನು ಕವರ್ ಬೇರೆ ತಗೊಬಂದಿದ್ದೆ, ಹಣ್ಣು ಸಿಕ್ಕಿದ್ರೆ ಮನೆಗೆ ತಗೊಂಡು ಹೋಗುವ ಅಂತ. ನೋಡಿದ್ರೆ ಒಂದು ಹಣ್ಣು ಇಲ್ಲಿ ತಿನ್ನೋಕ್ಕೂ ಸಿಕ್ಕಿಲ್ಲ. ನಮ್ಮ ಗುಂಡಿಗೆ ಅಪರೂಪಕ್ಕೆ ಹೊಲಕ್ಕೆ ಬಂದು ಹತ್ರ ಪಡ್ಕೊ ಡ್ಯಾನ್ಸ್ ಆಡ್ತಾ ಬಿದ್ದದೆ. ಇಲ್ಲಿ ಇದು ಹೋಗ್ಬಿಟ್ಟೈತೆ.
ದಡಪ್ಪ ಬೀಳಿಸ್ತು.
ಅಲ್ಲಿ ಹಣ್ಣಿರಂಗೈತೆ ನೋಡಮ್ಮ,
ಇಡಿ ಇಡಿ.
ಚೆನ್ನಾಗೈತೆ ನೋಡು ಫ್ರೆಶ್. ಎತ್ಕವ ಇಲ್ಲಿ.
ಇದು ನನ್ನ ಕವರ್ ಇದೆ ಬರ್ತದೆ ಆಮೇಲೆ.
ಓ,
ಇದು ದಡಪ್ಪ.
ತಲೆ ಮೇಲೆ ಹೊಡ್ಸ್ಕೊಂಬಿಟ್ಟೆ ಬಾ. ಅಮೃತನಿಗೆ ಇದು ಸಿಕ್ಕೈತೆ. ಎಂಜಾಯ್ ಎಂಜಾಯ್ ಅಮ್ಮ.
ಅಯ್ಯೋ,
ಏ, ಇಂಚರ್ ಕುಯ್ಕೋತಿಂದೆ.
ಇದು ಅಲ್ಲೊಂದು ಬಿದ್ದೈತೆ
ಗುಂಡಿ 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 ಗುಂಡಿ, ಏನಕ್ಕೆ ಬಂದಿದೆ ಹೊಲಕ್ಕೆ ನೀನು?
ಕಾಯಿ
ಕಾಯಿ ಹಣ್ಣು ಬಂದಿರೋದಂತೆ. ಹ್ಞೂ,
ಬೇಕಾ ನಿನಗೆ? ಇದು ನಿನಗೆ ಎರಡು ಸೈಡು.
ಎಲ್ಲ ತಿನ್ಕೊಂಬಿಟ್ಟವೆ ಗಿಳಿಗಳು.
ಅಮೃತನಿಗೆ ಹಣ್ಣಾಸೆ ತೋರಿಸಿ ಕರ್ಕೊಬಂದೆ. ಅಮ್ಮ ಅಲ್ಲಿ ಯಾವ್ದು ನಿಂಗೆ ಹಣ್ಣು ಸಿಗ್ತದೆ ಅದು ಎದ್ಕೊ ತಿನ್ಕೊ.
ಇಲ್ಲ ಅಲ್ಲ, ಕಾಣಿಸ್ತಾನೆ ಇಲ್ವಲ್ಲ.
ಹ್ಞೂ ಹ್ಞೂ ಬರೀ ಕಾಯಿನೇ ಅದು.
ಇನ್ನು ಅಲ್ಲೇ ಇದ್ದು.
ಎಲ್ಲಿ ಎಲ್ಲಿ ಹೇಳು?
ಇಲ್ವೇ?
ಸೀಮೆ ಹುಲ್ಲು.
ಅಣ್ಣರದು ಕೆಳಗೆ.
ಹಾಂ.
ಈ ರೀತಿ ಉದುರು ಮಾಡಿದ್ದಾರೆ.
ಹಾಂ.
ಎಲ್ಲ ಸೇಂದೂರ.
ಸೇಂದು ಬಾದಾಮಿ.
ಇವು.
ಹಾಕು ಹಾಕು, ತುಂಬ ಅವನು ಬೇಕಣ. ಈಗೆಲ್ಲ ತುಂಬ್ತಾ ಇದ್ದೀವಿ. ಬೆಳ್ಸಾಯಿತು, ಈಗ ತುಂಬ
ಅದೇ ಅಲ್ಲೊಂದು ಐತೆ ನಿಮಗೋಸ್ಕರ.
ಚೆನ್ನಾಗಿದೆ. ಯಾಕೆ ಬರಲ್ಲ ಮನೆಗೆ? ಹೋಗೋದು ಬರಲ್ಲ ನೀನು ಮನೆಗೆ? ಹೋಗೋಣ ಬಾರೆ ಗುಂಡಿ. ಅವಳು ನೋಡಿ, ಅವಳು ಕಾಯಿ ಕಿತ್ಕೊಂಡು ಏನು ಮಾಡ್ತಾವಳೆ.
ನಾನೇನೋ ಮಾಡ್ತೇನೆ.
ಬಾರೆ ಗುಂಡಿ, ಹೋಗೋಣ. ಸಾಂಗ್ ಆಡೆ ಒಂದ. ಹಾಂ, ಸಿಚುವೇಶನ್ಗೆ ತಕ್ಕದಾಗೆ ಒಂದು ಸಾಂಗ್ ಆಡ್ತೀಯಾ ಗುಂಡಿ?
ಯಾರಿಗೆ ಹೇಳ್ತಿದ್ಯಾ?
ಪ್ಲೀಸ್ ಕಣೆ.
ಅಯ್ಯೋ ದೇವರೇ, ಇವತ್ತು ನಮಗೆ ಮಾವಿನಕಾಯಿ ಸಿಕ್ಕಿಲ್ಲ.
ಮಾವಿನ ಹಣ್ಣು ಕಾಯಿ ಸಿಕ್ಕೈತೆ, ಬಾ ಹೋಗು.
ಸರಿ,
ಬಾರೆ ಗುಂಡಿ, ಬಾರೆ. ರೆಸ್ಪೆಕ್ಟ್ ಇಲ್ಲ ಇದ್ರಲ್ಲಿ.
ಅವಳು ಆರಾಮಾಗಿ ಬರ್ತಾಳೆ.
ಬಾ ನೀನು. ಬಂದ್ಲು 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 ಬಂದ್ಲು. ರೆಸ್ಪೆಕ್ಟ್ ಇದೆ ಇದಕ್ಕೆ. ಅಲ್ಲ, ಇದರಲ್ಲಿ ನಮಗಿದೆ. ಸಕ್ಸಸ್ಫುಲಿ ಒಂದು ಹಣ್ಣು ಸಿಕ್ಬಿಟ್ಟೈತೆ. ಕುಯ್ಯ ಚೆನ್ನಾಗಿದೆಯಾ ನೋಡೋಣ. ಬಾದಾಮಿ, ಬಾದಾಮಿ ಹಣ್ಣು.
ಬಿಡಮ್ಮ,
ಚಾಕೆ ಕುಯ್ತಾ ಇಲ್ಲ ಅನ್ನಿಸ್ತದೆ.
ಚಾಕೆ ಕುಯ್ತಾಳೆ.
ಕೊಡಿ, ಕುಯ್ತೀನಿ ನಾನು. ಹಿಡ್ಕೊ, ಕೊಡಿಲ್ಲ. ನೀನು ಅದು ನಾಳೆ ಮಾಡ್ಬಿಡ್ತೀಯ. ಚೆನ್ನಾಗಿದೆ ನೋಡೋಣ, ಹಿಡ್ಕೊ ಕ್ಯಾಮ್ರಾ.
ಶಾಖೆ ಸೆಟ್ ಆಗೋಯ್ತು.
ಹತ್ರಕ್ಕೆ ಬಮ್ಮ, ಹಣ್ಣು ತೋರಿಸು. ಮಾವಿನ ಹಣ್ಣು
ಚೆನ್ನಾಗಿದೆ. ಇದನ್ನ ಕಟ್ ಮಾಡ್ಕೊ ತಿನ್ಬಾರ್ದು, ಹಂಗೆ ಸಿಪ್ಪೆ ತೆಗ್ದು ತಿನ್ಬೇಕು.
ಹ್ಞೂ, ಒಳ ಹುಳ ಇದ್ರು ತಿನ್ಕೊಬಿಡು ಒಳಗೆ ಅಂತ. ದೂರ ಹಿಡಿ. ಇದ್ಯಾಕೆ ಬೇಕಾ ಮಾವಿನ ಹಣ್ಣು? ಚೆನ್ನಾಗಿದೆ, ಬೇಕೇನೆ? ಬೇಡವಾ? ಹ್ಞೂ,
ನೋಡಿ, ಇಷ್ಟು ನನಗೆ ಕೊಟ್ಟಿರೋದು, ನಾನು ತಿನ್ಕೊಂತ.
ಬೈಕ್ ಸೂಪರಾಗೈತೆ ಹಣ್ಣು. ಒಂದು ಚಾಕ್ ತಗೋ.
ಬೇಡ,
ಬೇಡ, ಸಿಪ್ಪೆ ಉರಿ ತಗೊಳ್ಳೆ. ಹಿಡ್ಕೊ, ಆಯಿತು ಚಾಕ.
ಕಷ್ಟ ಇದಕ್ಕೆ.
ತಿನ್ನಕ್ಕೆ ನಿಮ್ದು ಯಾಕೋ ಬಿಡಲ್ಲ. ಹ್ಞೂ, ಗುಂಡಿ ಹಣ್ಣು ತಿಂತೀಯಾ? ಸಾರಿ, ಹಣ್ಣು ತಿಂತೀಯಾ? ಹ್ಞೂ, ಹಾಂ, ಬಂದದ್ಕಾರ ಒಂದು ಹಣ್ಣು ಸಿಕ್ತು, ಖುಷಿ ಆಯಿತು. ಮಾವಿನ ಹಣ್ಣು ಹೆಂಗೆ ಕುಯ್ಕೊ ತಿನ್ನಬೇಕು ಅಂತ ತೋರಿಸ್ತಾಳೆ ನೋಡಿ. ಸಿಪ್ಪೆನ ಎಳ್ದ್ಬಿಡೋದು, ಹಿಂಗೆ ಕುಯ್ಕೊಂಡು ಪಫ್ಸ್ ಥರ ತಿನ್ನೋದು.
ಅದು ತಿನ್ನೋಕೆ ಹೇಳ್ಕೊತಿದ್ದು,
ಹಾಂ, ನಾನು ಹೇಳ್ಕೊಟ್ಟೆ.
ಒಳ್ಳೆ ಹುಳ ಇದ್ರೆ ಇರಲಿ ಬಿಡಿ ಅಂತ ಅಲ್ಲ.
ಹಾಂ, ತಿನ್ನು. ಚಿಕನ್ ಮಟನ್ ಎಲ್ಲ ತಿಂತೀಯಲ್ಲ, ಅದು ಒಂದಿದು.
ಆದರೆ ಅದೇ ಬೇರೆ ಇದೇ ಬೇರೆ.
ಹ್ಞೂ, ಅದು ಬೇಯಿಸ್ಬಿಟ್ಟು ತಿಂತೀನಿ, ಹಸಿದೆ ತಿಂತೀನಿ.
ಗುಂಡಿ ಮಾವಿನ ಹಣ್ಣು ತಿನ್ನಲ್ವೇನೆ? ಸುಮ್ಮನೆ ಬಂದ ಮನೆ ಥೂ ಹೊಲಕ್ಕೆ. ಅವಳು ನೋಡಲ್ಲಿ ಅಲ್ಲಿ ಮೇಲ್ಗಡೆ ಕುತ್ಕೊ ತಿಂತಾ ಇದ್ದಾಳೆ. ಗೌರಮ್ಮ ಆಡು ಮೇಯಿಸೋವಮ್ಮ ಬಂದಿದ್ದಾರೆ. ಏನು ಕವ ಸೊಪ್ಪು ಕುಯ್ತಾ ಇದೆಯಲ್ಲ? ಉಪ್ಸಾರು. ಈ ಆಡುಗಳ ಹತ್ರ ನಾವೇನಾರ ಮಾವಿನ ಹಣ್ಣು ತಿಂದರೆ ತಿನ್ನಕ್ಕಂತೂ ಬಿಡೋದಿಲ್ಲ. ಅವಳ ಅದಕ್ಕೆ ಮೇಲೆ ಕೂತವಳೆ, ತಿಂತವೆ ಇವು ಅಂತ. ಬೇಕೆಂದರೆ ನೋಡ್ರಿ ಹೆಂಗೆ ತಿಂತಾದೆ, ಮನುಷ್ಯರು ತಿನ್ನಲ್ರು ಹಂಗೆ ತಿಂತದೆ ಅವ. ಅದೇನು ಮಾವಿನಕಾಯಿ ಅಂದರೆ ಇಷ್ಟನಾ?
ನಾನು ಹಾಕಿದ್ರೆ ತಿಂದಿಲ್ಲ.
ಈಗ ಮನೆಗೆ ತಗೊಬಂದು ಹಾಕಿದೆ ಮಾವಿನಕಾಯಿನ. ಯಪ್ಪ, ಇದಕ್ಕೆ ಬರೋದಕ್ಕೆ ಸಾಕಾಗುತ್ತೆ. ಲಾಸ್ಟಲ್ಲಿ ಬರ್ಬೇಕಾದ್ರೆ ಒಂದು ನಾಲ್ಕು ಹಣ್ಣು ಕೂಡ ಸಿಗ್ತವೆ. ಒಂದು ಹಣ್ಣೆಲ್ಲ ತಿನ್ಕೊಂಡು. ನೀವೇನಾರ ಮೆಹಂದಿ ಬಿಡ್ಸ್ಕೋಬೇಕು ಅಂದರೆ ಅಮ್ಮನ ಕಾಂಟ್ಯಾಕ್ಟ್ ಮಾಡಿ. ಅಮ್ಮು ಸಖತ್ತಾಗಿ ಮೆಹಂದಿ ಬಿಡ್ತಾಳೆ. ಎಲ್ಲ ತೋರಿಸು. ಎಲ್ಲೇ ಆರ್ಟಿಸ್ಟ್. ನಮ್ಮ ಗುಂಡಿ ಸುಸ್ತಾಗ್ಬಿಟ್ಟು ಮನೆ ಕೊಟ್ಟಿದ್ದಾಳೆ. ನಾನು ಇಲ್ಲಿ ಬಂದು ಕೂತಿದ್ದೆ.